ನಮಸ್ಕಾರ ವೀಕ್ಷಕರೇ, ನಾನು ಅಶೋಕ, ಹರಪನಹಳ್ಳಿ ತಾಲೂಕು ವರದಿಗಾರ, ಸಮಯ ನ್ಯೂಸ್ ವರದಿಗಾರ. ನಾವು ನಾನು ಈ ದಿನ ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ಹರಪನಹಳ್ಳಿ ತಾಲೂಕಿನ ದುಗ್ಗ ಕಟ್ಟಕಡೆಯ ಗ್ರಾಮ ಆಗಿರ್ತಕ್ಕಂಥ ದುಗ್ಗಾವತಿ ಗ್ರಾಮಕ್ಕೆ ಬಂದಿದ್ದೀನಿ. ದುಗ್ಗಾವತಿ ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇರ್ತಕ್ಕಂಥ ಮತಗಟ್ಟೆಗೆ ಭೇಟಿ ಕೊಟ್ಟಿದ್ದೀನಿ. ಈ ಮತಗಟ್ಟೆಯಲ್ಲಿ ಆ, ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೋಡಿ, ಮತದಾರರು ಈ ಥರ ಮತದಾನ ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಯೋಣ ಬನ್ನಿ. ಸರ್, ಮೇಡಮ್, ಮತದಾನ ಮಾಡಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ರೇಖಾ. ಚೆನ್ನಾಗಿ ಖುಷಿ.
ತುಂಬ ಖುಷಿ ಅನಿಸ್ತಾ ಇದೆ. ಇವತ್ತು ಪ್ರಜಾಪ್ರಭುತ್ವ ಹಬ್ಬ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆ. ಈ ಚುನಾವಣೆಯಲ್ಲಿ ನೀವು ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀರಾ, ಒಬ್ಬರೇ ಬಂದಿದ್ದೀರಾ?
ಫ್ಯಾಮಿಲಿ ನಮ್ಮವರೆಲ್ಲ ಇರೋದು.
ನಿಮ್ಮ ಫ್ಯಾಮಿಲಿ ಮೇಡಮ್. ಮೇಡಮ್, ಈಗ ನಿಮ್ಮ ಮನೆಯಲ್ಲಿ ಎಲ್ಲರೂ ಬಂದಿದ್ದೀರಿ ಮತ್ತು ನಿಮ್ಮ ಅಕ್ಕಪಕ್ಕದವರಲ್ಲಿ ಎಲ್ಲರಿಗೂ ನೀವು ಆ, ಮತ- ಮತದಾನ ಮಾಡ್ರಿ ಅಂತ ಹೇಳಿದ್ರೆ?
ಎಲ್ಲರಿಗೂ ಹೇಳಿ ಸರ್, ಎಲ್ಲರೂ ಮತದಾನ ಮಾಡಂತಂದು.
ಮತದಾನ ನಿಮ್ಮ ಹಕ್ಕು, ಮತದಾನ ಮಾಡ್ರಿ ಅಂತ.
Thank you. ನಿಮ್ಮ ಹೆಸರು ಮೇಡಮ್?
ಲಕ್ಕಮ್ಮ ಡಾಕ್ಟರ್, ಹಾಲಿ ಪಂಚಾಯತಿ ಉಪಾಧ್ಯಕ್ಷ.
ಯಾವ ಊರು ಮೇಡಮ್ ಇದು?
ದುಗ್ಗಾವತಿ.
ದುಗ್ಗಾವತಿನ. ಮತದಾನ ಮಾ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ನಡೀತಿದೆ. ಇವತ್ತು ನೀವು ಮತದಾನ ಮಾಡಿದಿರಿ, ಹೇಗೆ ಅನಿಸ್ತದೆ?
ನಾವು ಮತದಾನ ಮಾಡಿದ್ದೀವಿ ಹಾಗೂ ನಮ್ಮ ದುಗ್ಗಾವತಿ ಗ್ರಾಮದ ಸಮಸ್ತ ಮತದಾನ ಬಾಂಧವರಿಗೂ ಕೂಡ ಮತದಾನ ಮಾಡಿಸಿದ್ದೀವಿ. ಪ್ರತಿಯೊಬ್ಬರು ತಾವು ಬ ತಮ್ಮ ಜೊತೆಗೆ ಕುಟುಂಬ, ಅಕ್ಕಪಕ್ಕದವರೆಲ್ಲರನ್ನು ಕರೆದುಕೊಂಡು ಮತದಾನ ಮಾಡಿದ್ದಾರೆ.
ಅದೇ ಮೇಡಮ್, ನೀವು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅಂತ ಹೇಳ್ತೀರಿ. ಇಲ್ಲಿ ಸಾಕಷ್ಟು ಈ ಊರಿನ ಪ್ರತಿಯೊಬ್ಬರು ಪರಿಚಯ ಇರ್ತಾರೆ. ಎಲ್ ಎಲ್ಲರಿಗೂ ನೀವು ಮತದಾನ ಮಾಡ್ರಿ ಅಂತ ಮತದಾನ ಜಾಗೃತಿ ಮೂಡಿಸಿದ್ದೀರಾ?
ಹಾಂ, ಮೂಡಿಸಿದ್ದೀವಿ.
ಧನ್ಯವಾದಗಳು.
ಧರ್ಮರಾಜ್.
ಧರ್ಮರಾಜ ಸರ್, ನೀವು ಇದೇ ಊರ ಸರ್?
ಇದೆ.
ಸರ್, ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಇದೆ, ಸಾರ್ವತ್ರಿಕ ಚುನಾವಣೆ.
ಹೌದು.
ಮತದಾನ ಮಾಡಿದ್ರಿ ಸರ್?
ಹಾಂ ಸರ್, ಮಾಡಿ ಮಾಡಬೇಕು.
ಹಾಂ ಸರ್, ಒಬ್ಬರೇ ಬಂದಿದ್ದೀರಿ?
ಸರ್, ನಾನು ಸ್ಟಾಫ್ ಆಗಿ.
ಸ್ಟಾಫಾಗಿ ವರ್ಕ್ ಮಾಡ್ತಿದ್ದೀರಾ? ಏನು ವರ್ಕ್ ಮಾಡ್ತೀರಾ sir?
Sir, teacher, guest teacher ಆಗಿ ವರ್ಕ್ ಮಾಡ್ತಿದ್ದೀನಿ ಸರ್.
ಎಷ್ಟು ಟೀಚರ್ ವರ್ಕ್ ಮಾಡ್ತಿದ್ದೀರಾ?
ಹಾಂ ಸರ್.
ಅಲ್ಲ, ನಿಮ್ಮ ಫ್ಯಾಮಿಲಿ ಸಮೇತ ಹೋಗಿ ಮತದಾನ ಮಾಡಿದ್ದೀರಾ?
ಹ್ಞೂ ಸರ್, ನಮ್ಮ ಫ್ಯಾಮಿಲಿ ಪೂರ್ತಿ ಕಂಪ್ಲೀಟಾಗಿ ಮಾಡಿದ್ದಾರೆ.
ಎಲ್ಲರೂ ಮತದಾನ ಮಾಡಿದ್ದೀರಾ?
ಹಾಂ, ಎಲ್ಲರೂ ಮಾಡಿದ್ದಾರೆ.
ಮತ್ತು ನಿಮ್ಮ ಏರಿಯಾದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲ ಮತದಾನ ಜಾಗೃತಿ ಮಾಡಿ?
ಹಾಂ, ಮಾಡಿದ್ದೀವಿ ಸರ್. ಆಲ್ಮೋಸ್ಟ್ ಆಲ್ ಹೇಳಿದ್ರ ಪ್ರಕಾರ ಎಲ್ಲರೂ ಮಾಡಿದ್ದಾರೆ. ಹಾಂ ಸರ್, ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಆಗಿದೆ ಸರ್ ಈಗ.
ನೀವು ಮತದಾನ ಮಾಡಿದ್ರೆ ಸರ್, ಹೇಗೆ ಅನಿಸ್ತದೆ?
ಸರ್, ಖುಷಿ ಆಗ್ತದೆ ಸರ್. ಯಾಕಂದರೆ ನಮ್ಮ ದೇಶದಲ್ಲಿ ನಡೀತಕ್ಕಂಥ ಎಲ್ಲ ಸನ್ನಿವೇಶಗಳನ್ನು ನಾವು ನೋಡಿಕೊಂಡು ನಾವು ಒಳ್ಳೆಯ ಪ್ರಜೆಯನ್ನು ಆರಿಸ್ಬೇಕಾಗಿರುತ್ತೆ. ಒಬ್ಬ ಒಳ್ಳೆಯ ನಾಯಕನ ತಂದರೆ ನಮ್ಮ ದೇಶವನ್ನು ಕಾಪಾಡ್ತಾನೆ. ಆ ನಿಟ್ಟಿನಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ ಸರ್.
ಧನ್ಯವಾದ ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಾವು ಸಿ ಎನ್ ಎಸ್ ಎನ್ G ದುರ್ಗಾವತಿಯಿಂದ ಆಶಾ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ಕಿಟ್ ಕೊಟ್ಟು ಇಲ್ಲಿ ಡ್ಯೂಟಿ ಮಾಡ್ತೀವಿ.
ಹಾಂ, ಹೇಗೆ ನಡೀತದೆ ಮೇಡಮ್ ಎಲೆಕ್ಷನ್?
ಚೆನ್ನಾಗಿ ನಡೀತದೆ.
ಚೆನ್ನಾಗಿ ನಡೀತದೆ. ಎಲ್ಲ ಬೆಳಗಿನಿಂದ ತುಂಬ ಜನ ಉತ್ಸುಕರಾಗಿ ಮತದಾನ ಮಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾ ಇದ್ದಾರೆ ಸರ್. ಎಲ್ಲರೂ ಬಂದು
ಏನು ಗೊಂದಲಗಳು, ತೊಂದರೆಗಳು ಏನಿಲ್ಲ?
ಏನಿಲ್ಲ ಸರ್.
ಇಲ್ಲಿ ಆ, ದುಗ್ಗಾವತಿ ಸ್ಕೂಲಲ್ಲಿ ಆಲ್ರೆಡಿ ಐವತ್ತು ಪರ್ಸೆಂಟ್ ಮತದಾನ ಆಗಿದೆ ಅಂತೇಳಿ ನಮ್ಮ ಮತದಾನ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಚೆನ್ನಾಗಿ ಮತದಾನ ನಡೆದಿದೆ, ಮತದಾನ ಜಾಗೃತಿ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಆ, ಧನ್ಯವಾದಗಳು ಸರ್. ನಮಸ್ಕಾರ ಸರ್, ನಾವು ಸಮಯ ನ್ಯೂಸ್ನಿಂದ ಬಂದಿದ್ದೀವಿ.
ನಮಸ್ಕಾರ sir. Thank you.
ನಿಮ್ಮ ಹೆಸರು ಸರ್?
ಬಿ ಚನ್ನಬಸಪ್ಪ ಅಂತ, ಬಿ ಎಲ್ ಒ ಕೆಲಸ ಮಾಡ್ತಾ ಇದ್ವಿ ಇನ್ನೂರ ಹನ್ನೊಂದನೇ ಪೋಲಿಂಗ್ ಸ್ಟೇಷನಲ್ಲಿ. ಇಲ್ಲಿ ನಮ್ಮ ದುಗ್ಗಾವತಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂರು ಪೋಲಿಂಗ್ ಸ್ಟೇಷನ್ ಇದ್ದಾವೆ. ಒಂದು ಇನ್ನೂರ ಹನ್ನೊಂದು, ಇನ್ನೂರ ಹನ್ನೆರಡು, ಇನ್ನೂರ ಹತ್ತು. ಇಲ್ಲಿ ಬೆಳಗಿನಿಂದಲೂ ಸಹ ಬಹಳ ವೇಗವಾಗಿ ಮತದಾನ ಆಗ್ತಾ ಇದೆ. ಇದಕ್ಕೆ ಕಾರಣ ಅಂದರೆ ನಮ್ಮ ಗ್ರಾಮ ಪಂಚಾಯತಿಯವರು ಮತ್ತು ಶಾಲಾ ಮಕ್ಕಳು ಮತ್ತು ಶಿಕ್ಷಕರು ಮತದಾನದ ಜಾಗೃತಿಯನ್ನು ಊರಿನಲ್ಲಿ ಇಡೀ ಒಂದು ತಿಂಗಳ ಕಾಲ ಈ ಪ್ರಕ್ರಿಯೆ ಪ್ರಾರಂಭವಾಗಿದ್ದರಿಂದ ಇಂದಿನವರೆಗೆ ಆ ಪ್ರಚಾರ ಮಾಡಿದ್ರಿಂದ ಈಗಾಗಲೇ ಒಂದು ಗಂಟೆ ವೇಳೆಗೆ ಶೇಕಡ ಐವತ್ತರಷ್ಟು ಮತದಾನ ದುಗ್ಗಾವತಿಯಲ್ಲಿ ದಾಖಲಾಗಿರುವುದು ನಮ್ಮೆಲ್ಲರಿಗೆ, ನಮ್ಮ ಸಿಬ್ಬಂದಿ ವರ್ಗದವರಿಗೆ ಬಹಳ ತುಂಬ ಸಂತೋಷದ ವಿಷಯ ಆಗಿದೆ ಸರ್.
Thank you sir. ಯಾಕಂದರೆ ಒಂದು ಗಂಟೆ ಸು- ಸುಮಾರಿಗೆ ಫಿಫ್ಟಿ ಪರ್ಸೆಂಟ್ ಮತದಾನ ಆಗಿದೆ ಅಂದರೆ ಇಲ್ಲಿ ಜನರು ತುಂಬ ಉತ್ಸಾಹದ ಮತದಾನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ, ತ- ತಾವು ಕೂಡ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದೀರಿ. ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ ಸರ್.